ಸರ್, ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ನಾನು ಈ ಸಿನಿಮಾನ ಎರಡು ಸರಿ, ಇದು ಎರಡನೇ ಬಾರಿ ನೋಡ್ತಾ ಇರೋದು. ಅವತ್ತು ನೋಡಿದ್ದಕ್ಕಿಂತ ಇವತ್ತು ವಾವ್ ಅಂತ ಅನಿಸಿದೆ. ಆಮೇಲೆ ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ನಾನು ತುಂಬ ಹೆಮ್ಮೆ ಅನಿಸುತ್ತೆ ಮತ್ತು ನಿಜಕ್ಕೂ ನಾನು ಪುಣ್ಯ ಮಾಡಿದ್ದೆ ಅನ್ಕೋತೀನಿ. ಯಾಕೆಂದರೆ ಸತ್ಯ ಸರ್ ಅವರ ಸಿನಿಮಾ ಅಂತಂದರೆ ಏನು ಬೇರೆ ಏನು ಹೇಳೋಂಗೇ ಇಲ್ಲ, ಮಾತಾಡೋಂಗಿಲ್ಲ. ಅವ್ರ ಸಿನಿಮಾದಲ್ಲಿ ಪ್ರತಿಯೊಂದು ಕತೆಗಳಲ್ಲೂ ಕೂಡ ಒಂದು ಏನಾದ್ರು ಒಂದು ಅರ್ಥಗರ್ಭಿತವಾದ ಒಂದು ಮೆಸೇಜ್ ಅಂತೂ ಇದ್ದೇ ಇರುತ್ತೆ. ಅದೇ ಥರ ಈ ಒಂದು X&Y ಸಿನಿಮಾದಲ್ಲೂ ಕೂಡ ಒಂದು ಅದ್ಭುತವಾದ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಸಿನಿಮಾ. ನಾವು ಸುಮ್ಮನೆ ಹೇಳೋದಲ್ಲ, ಅದು ಭಾವನಾತ್ಮಕವಾದಂಥ ಒಂದು ಅದ್ಭುತವಾದ ಕತೆ ಇದು. ನಾಳೆ ರಾಜ್ಯಾದ್ಯಂತ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ನಮ್ಮ ಕೊಳ್ಳೇಗಾಲದಲ್ಲೂ ಕೂಡ ಶಾಂತಿ ಥಿಯೇಟರ್ ರಿಲೀಸ್ ಆಗ್ತಾ ಇದೆ. ಸೊ ಪ್ರತಿಯೊಬ್ಬರು ಎಲ್ಲರೂ ಹೋಗಿ ಮನೆ ಮಂದಿಯೆಲ್ಲ ಕೂತು ನೋಡೋಂಥ ಸಿನಿಮಾ. ಎಲ್ಲರೂ ಹೋಗಿ ಸಿನಿಮಾ ನೋಡಿ. ಎಲ್ಲ ಹೊಸ ಕಲಾವಿದರುಗಳಿದ್ದಾರೆ, ಹಳಬರು ಇದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲರನ್ನೂ ಪ್ರೋತ್ಸಾಹಿಸಿ ಅಂತ ಈ ಮೂಲಕ ಕೇಳ್ಕೊತೀನಿ. ತುಂಬ ಚೆನ್ನಾಗಿದೆ. ಮತ್ತು ಮ್ಯೂಸಿಕಲ್ಲಿ ಬಂದರೆ ನಮ್ಮ ಹರ್ಷ ಅವರು ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ ಸರ್. ಆ ಒಂದು ಕುಂತಿಕರ್ಣ ಸಾಂಗ್ ಇವತ್ತು ಸಂಜೆ 4 ಗಂಟೆ ಬಿಡುಗಡೆ ಆಗ್ತಾ ಇದೆ. ನಿಜಕ್ಕೂ ಭಾಳ ಕಾಡುವಂಥ ಸಾಂಗ್ ಅದು. ನನಗಂತೂ ಎಕ್ಸ್ಪೆಷಲಿ ತುಂಬ ಇಷ್ಟವಾದಂಥ ಸಾಂಗ್ ಅದು. ಇಷ್ಟುವರೆಗೂ ಎಲ್ಲಿ ನಮ್ಮ ಕನ್ನಡ ಸಿನಿಮಾ ಚಿತ್ರರಂಗದಲ್ಲಿ ಕುಂತಿ ಕರ್ಣ ಅವರ ಸಾಂಗ್ಗಳು ಬಂದಿದೆಯೋ ಅವನ್ನೆಲ್ಲ ಒಟ್ಟಿಗೆ ಮಾಡಿದ್ರೆ, ಅದನ್ನು ಒಟ್ಟಿಗೆ ಮಾಡಿದ್ರೆ ಒಂದಾದರೆ ಇದು ಅದಕ್ಕಿಂತ ಒಂದು ಪಟ್ಟು ಮೇಲೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಷ್ಟು ಅದ್ಭುತವಾಗಿದೆ. ನನಗೆ ತುಂಬ ಕಾಡುತ್ತೆ ಅದು. ಇವತ್ತು ಸಂಜೆ ಅದು ಕೂಡ ನಮ್ಮ ಸತ್ಯ ಮ್ಯೂಸಿಕಲ್ಲಿ ಯೂಟ್ಯೂಬ್ ಚಾನಲಲ್ಲಿ ರಿಲೀಸ್ ಆಗ್ತಾದೆ. ದಯವಿಟ್ಟು ಎಲ್ಲರೂ ನೋಡಿ, ಪ್ರೋತ್ಸಾಹಿಸಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you so much. ನಾಳೆ ಬಂದು ಸಿನಿಮಾ ನೋಡಿ. Thank you so much.